ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಸ್ನೇಹಿತರೆ, ನಮ್ಮ ಕಿಚ್ಚ ಸುದೀಪ್ ಅವರ ಒಂದು ಹಾಡಿದೆ, ಅದು ಈ ಒಂದು ಟೈಮ್ಗೆ ಸರಿಯಾಗಿದೆ ಅಂತಲೇ ಹೇಳ್ಬೋದು. ಭೂಮಿ ಯಾಕೆ ತಿರುಗುತ್ತೈತೆ, ಎಣ್ಣೆ ಹೊಡೆದೈತೆ, ಭೂಮಿ ಎಣ್ಣೆ ಹೊಡೆದೈತೆ ಅನ್ನುವಂಥ ಹಾಡನ್ನೇನಾದರೂ ನಾವು ಈಗೇನಾದರೂ ಬಹುಶಃ ಹಾಡಿದರೆ ನಾವು ಸಹ ಏನೋ ಹೂವಿನ ಬಾಣದಂತೆ ಅನ್ನೋ ಒಂದು ಹುಡುಗಿ ಥರ ವೈರಲ್ ಆಗಿಬಿಡ್ಬೋದು. ಹಾಗೆಲ್ಲ ಯಾರೂ ಮಾಡೋದಕ್ಕೆ ಹೋಗಬೇಡಿ, ಪಾಪ ಮೋದಿಜಿಯವರು ಬೇಜಾರು ಮಾಡ್ಕೋತಾರೆ. ಈ 2 ರುಪೀಸ್ ಭಕ್ತರು ಎದೆ ಕೆರ್ಕೊಂಡು ಗಾಯ ಮಾಡಿಕೊಂಡು ಗಂಟಲನ್ನು ಹರ್ಕೋತಾರೆ, ಗಂಟಲನ್ನು ಕಿತ್ತಾಕೊಳ್ತಾರೆ. ಇವಾಗ ಈ ಒಂದು ಹಾಡಿನ ವಿಷಯಕ್ಕೆ ಬರೋದಾದರೆ, ರೂಪಾಯಿ ಯಾಕೆ ಬೀಳುತ್ತೈತೆ, 90 ಹೊಡೆದೈತೆ, ರೂಪಾಯಿ 90 ಹೊಡೆದೈತೆ ಅಂತ ಅಷ್ಟೇ ಹೇಳಬೇಕು ಫ್ರೆಂಡ್ಸ್, ಮತ್ತೇನೂ ಇಲ್ಲ. ಅದು ಯಾವ ರೀತಿ 90 ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ತುಂಬ ಬೇಸರದಿಂದ ಹೇಳುವಂಥ ವಿಚಾರ ಏನಪ್ಪ ಅಂದರೆ, ಇದೇ ನಮ್ಮ ಇಂಡಿಯಾದ ರೂಪಿ, ಭಾರತದ ರೂಪಾಯಿ ಡಾಲರ್ ಎದುರು 90ಯ ಒಂದು ಗಡಿಯನ್ನು ದಾಟಿರುವಂಥದ್ದು. ಇದೇ ಸ್ವತಂತ್ರ ಭಾರತದ ಆರ್ಥಿಕತೆಯ ಇತಿಹಾಸದಲ್ಲೇ ಇದೊಂದು ಕರಾಳವಾದಂಥ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಇನ್ನು 100 ರೂಪಾಯಿ ಮುಟ್ಟಿಬಿಟ್ರೆ ಗತಿ ಏನಪ್ಪ ಅಂತ ಎಲ್ರಿಗೂ ಸಹ ಒಂದು ರೀತಿ ಟೆನ್ಷನ್ ಆಗಿದೆ ಅಲ್ರಿ. ಈ ಮೋದಿಜಿಯವರು, ಈ ನಮ್ಮ ಪ್ರಧಾನಮಂತ್ರಿಗಳು ಮೋದಿಜಿ 2014ರಲ್ಲಿ ರೂಪಾಯಿ ಮೌಲ್ಯ ಕುಸಿದ್ರೆ ಕೇಂದ್ರ ಸರ್ಕಾರ ಭ್ರಷ್ಟವಾಗಿದೆ ಅಂತ ಅರ್ಥ ಅಂಥೇಳಿ ಗಂಟಲನ್ನು ಹರಿದುಕೊಂಡಿದ್ದ ಅಂತಹ ಮಾತುಗಳಿದಾವಲ್ಲ, ಅದನ್ನು ಎಲ್ಲರೂ ಕೇಳಿದರೆ, ಡಿಯರ್ ಮೋದಿಜಿ, ನಿಮ್ಮ ಮಾತುಗಳನ್ನೇ ಈಗ ಮಾನದಂಡವಾಗಿ ಏನಾದರೂ ಇಟ್ಕೊಂಡ್ರೆ ನಿಮ್ಮ ಮುಂದಿನ ಸರ್ಕಾರವು ಆರ್ಥಿಕವಾಗಿ ಮತ್ತು ನೈತಿಕವಾಗಿ ಸಂಪೂರ್ಣವಾಗಿ ದಿವಾಳಿಯಾಗಿದೆ ಅಂತಲೇ ಅರ್ಥ ಅಲ್ವಾ? ಈ ರೀತಿ ನಾವು ಅರ್ಥ ಮಾಡ್ಕೊಳ್ಳೋದಾ? ನೀವೇ ಹೇಳಿ. ಹಾಗೇನೆ ಸ್ವಾಮಿ, ಇನ್ನೊಂದು ಮಾತನ್ನು ಕೇಳಿಸ್ಕೊಳ್ಳಿ. ಇದು ಕೇವಲ ಮಾರ್ಕೆಟ್ ಏರಿಳಿತವಲ್ಲ, ಇದು ಕಳೆದಂತಹ 10 ವರ್ಷಗಳ ದುರಾಡಳಿತ ಮತ್ತು ಸುಳ್ಳು ಭರವಸೆಗಳು ಏನಿತ್ತು ಮತ್ತು ದೂರದೃಷ್ಟಿ ಇಲ್ಲದ ಆರ್ಥಿಕ ನೀತಿಗಳು ಏನಿದಾವೆ, ಇವೆಲ್ಲವುಗಳ ಒಂದು ಡೈರೆಕ್ಟ್ ರಿಸಲ್ಟ್ ಅಂತಲೇ ಹೇಳಬೇಕು. ಬೆಳಗ್ಗೆ ಫೇಸ್ಬುಕ್ಕಲ್ಲಿ ಯಾರೋ ಒಬ್ಬರು ಬರೆದಿದ್ರು, ಒಂದು ಕಮೆಂಟನ್ನು ಹಾಕಿದ್ರು, ಮನಮೋಹನ್ ಸಿಂಗ್ ಇದ್ದಾಗ ಏನೋ 60 ರೂಪಾಯಿ ಕೊಡ್ತಿದ್ರು, ಇವಾಗ ಮೋದಿಜಿ ಬಯಕೆ 90 ರೂಪಾಯಿಯನ್ನು ಕೊಡ್ತಿದ್ದಾರೆ, ಅದು 1 ರೂಪಾಯಿಗೆ, ಇದು ಮೋದಿಜಿಯ ತಾಕತ್ತು ಅಂತ. ಭಕ್ತರು ಆ ಲೆವೆಲ್ಗೆ ಇಳಿದಿದ್ದಾರೆ ಅನ್ನೋ ಅರ್ಥದಲ್ಲಿ ಈ ಒಂದು ಮಾತುಗಳನ್ನು ಹೇಳ್ತಾ ಇದ್ರು. ಈ ಒಂದು ಪೋಸ್ಟ್ ಏನಿತ್ತು, ಆ ಒಂದು ಕಮೆಂಟ್ ಏನಿತ್ತು, ಆ ರೀತಿ ಹಾಕಿದ್ರು. ಎಲ್ಲಿಗೆ ತಗೊಬಂದು ಇಟ್ರಪ್ಪ ನಮ್ಮ ದೇಶನ ಅಂತ ಈಗ ಎಲ್ಲರೂ ನಿಮ್ಮ ಮುಖಕ್ಕೆ ಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ. ನಮ್ಮದು 3 ರಾಜ್ಯಗಳೇನಿದಾವೆ ಅವು ಕೂಡುವಂತಹ ಜಾಗ ಏನು ಕೋಲಾರ ಅನ್ನುವಂಥದ್ದು. ಅಲ್ಲಿ ತೆಲುಗು ಮತ್ತು ತಮಿಳು ಅಂತಕ್ಕಂಥದ್ದು ತೀರಾ ಕಾಮನ್ ಲ್ಯಾಂಗ್ವೇಜ್ ಆಗಿದೆ, ಎಲ್ಲವೂ ಬಳಸ್ತಾರೆ ಎಲ್ಲರೂ ಸಹ. ನಮ್ಮ ಭಾಗದಲ್ಲಿರುವಂಥ ಮೇಷ್ಟ್ರುಗಳು ತೆಲುಗಲ್ಲಿ ಒಂದು ಗಾದೆ ಮಾತನ್ನು ಹೇಳ್ತಾರೆ, ಮೀಕಿ ಪಾಠಂ ಶೆಪ್ಪಿ ಮಾಕಿ ಮಾನಂಪಯ ಮೀರು ನೇರ್ಸಲೇದು ನೇನು ಇಡ್ಸಲೇದು ಅಂತ. ಅಂದರೆ ನಿಮಗೆ ಪಾಠ ಮಾಡಿ ನಮ್ಮ ಮಾನ ಹರಾಜಾಯಿತು, ನೀವು ಕಲಿಯೋದಿಲ್ಲ ನಾವು ಬಿಡೋದಿಲ್ಲ ಅಂತ ಹೇಳಿ. ಕೇಂದ್ರ ಸರ್ಕಾರದಲ್ಲಿ BJP ಕೂತಾಗ್ಲಿಂದಲೂ ಸಹ ಒಂದಷ್ಟು ಜನ ಬುದ್ಧಿ ಮಾತುಗಳನ್ನು ಹೇಳ್ತಾನೆ ಬಂದಿದ್ದೀವಿ. ಬಟ್ ಇವರು ಮಾತ್ರ ಯಾವುದೇ ರೀತಿ ಒಂದೇ ಒಂದು ಸಣ್ಣ ಹೆಜ್ಜೆಯನ್ನು ಕೂಡ ಇವರು ಭಾರತ ಉದ್ಧಾರ ಆಗೋ ಕಡೆ ಇಟ್ಟಿಲ್ಲ, ಇವರು ಬದಲಾಗೋ ಕಡೆ ಇಟ್ಟಿಲ್ಲ. ಒಂದಷ್ಟು ಪಾಯಿಂಟ್ಸನ್ನು ಇಟ್ಕೊಂಡು ಈ ಒಂದು ರೂಪಿ 90 ರೀಚ್ ಆಗಿದ್ದನ್ನು ಮಾತಾಡೋಣ ಸ್ನೇಹಿತರೆ. ಆಗಲಾದರೂ ಇವರಿಗೆ ಒಂದಷ್ಟು ಬುದ್ಧಿ ಬರ್ಬೋದೇನೋ, ಅಟ್ಲೀಸ್ಟ್ ಅವರ ಭಕ್ತರಿಗಾದರೂ ಬುದ್ಧಿ ಬರ್ಬೋದೇನೋ. UPA versus NDA ಅಂಕಿಅಂಶಗಳ ಸಂಘರ್ಷ ಅಂತ ನಾವು ಒಂದು ಮೊದಲ ಮೇಜರ್ ಪಾಯಿಂಟನ್ನು ತಗೊಳ್ಳೋದಾದರೆ, ಅನೇಕರು ಮಾತಾಡೋದೇನಪ್ಪ ಅಂತಂದರೆ ಇದೊಂದು ಜಾಗತಿಕ ಸಮಸ್ಯೆ ಅಂತ ಸಮರ್ಥನೆ ಮಾಡ್ಕೊಳ್ತಾರೆ. ಬಟ್ ಡಾಕ್ಟರ್ ಮನಮೋಹನ್ ಸಿಂಗ್ ಮತ್ತು ಮೋದಿ ಸರ್ಕಾರಗಳ ನಡುವೆ ಇರ್ತಕ್ಕಂಥ ಒಂದು ಡಿಫ್ರೆನ್ಸನ್ನು ನೋಡಿದಾಗ ಸತ್ಯ ಹೊರಗಡೆ ಬರುತ್ತೆ. ಅದು ಸಹ ಎದೆ ನಡುಗಿಸುವಂಥ ಸತ್ಯಗಳು ಒಂದೊಂದಾಗಿ ಆಚೆ ಬರ್ತಾ ಹೋಗುತ್ತೆ. ಮೊದಲನೇ ಪಾಯಿಂಟ್, ಕಚ್ಚಾ ತೈಲ ಮತ್ತು ರೂಪಿ ಮೌಲ್ಯದ ರೂಪಾಯಿ ಮೌಲ್ಯದ ಕಳ್ಳಾಟ ಅಂತ ತಗೊಳ್ಳೋದಾದರೆ, UPA ಒಂದು ಟೈಮ್ ಏನಿತ್ತು, ಆ ಒಂದು ಕಾಲ ಏನಿತ್ತು 2011ರಿಂದ 2014ರಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಏನಿತ್ತು, ಅದು ಬ್ಯಾರೆಲ್ಗೆ ಎಷ್ಟಿತ್ತಪ್ಪ ಅಂತಂದರೆ ಒಂದು $110ರಿಂದ $140 ಒಳಗಡೆ ಈ ಒಂದು ರೇಟ್ ಅನ್ನೋದಿತ್ತು. ಬಟ್ ಆಗಿನ ಟೈಮಲ್ಲೂ ಕೂಡ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ ಏನಿದೆ, ಪೆಟ್ರೋಲ್ ರೇಟನ್ನು 70ರಿಂದ 75 ರೂಪಾಯಿ ಒಳಗಡೆನೇ ಇಟ್ಟಿದ್ರು. 75ನ ದಾಟೋದಕ್ಕೆ ಅವರು ಬಿಡೋದಕ್ಕೆ ಹೋಗಲಿಲ್ಲ. ಅವತ್ತಿನ ಸರ್ಕಾರ ಅಬಕಾರಿ ಸುಂಕವನ್ನು ಕಡಿಮೆ ಮಾಡಿ ಜನರಿಗೆ ಹೊರೆ ಆಗದೇ ಇರೋ ರೀತಿ ನೋಡ್ಕೊಳ್ತಾ ಬಂದಿತ್ತು. ಇದೇ ಮೋದಿ ಕಾಲ 2014ರಿಂದ 2025ರ ತನಕ ನೋಡಿ, ಕಚ್ಚಾ ತೈಲದ ಬೆಲೆ ಸರಾಸರಿ 70ರಿಂದ 90 ಡಾಲರಷ್ಟು ಇದೆ. ರಷ್ಯಾದಿಂದ ಅಗ್ಗದ ಒಂದು ಒಂದು ರೀತಿ ಕಡಿಮೆ ಬೆಲೆಯಲ್ಲಿ ತೈಲ ಸಿಗ್ತಿದೆ. ಆದರೂ ಕೂಡ ಪೆಟ್ರೋಲ್ ಬೆಲೆ 100 ಗಡಿ ದಾಟಿ ಈಗ ಕೇಕೆ ಹಾಕ್ತಾ ಇದೆ. ಪೆಟ್ರೋಲ್ಗೆ 20% ಎಥನಾಲನ್ನು ಸುರಿದು ಜನರ ಜೇಬಿಗೆ ಕನ್ನಹನ್ನು ಹಾಕೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಆ ಒಂದು ಎಥನಾಲ್ ಸಪ್ಲೈ ಮಾಡೋದು ಬೇರೆ ಯಾರು ಅಲ್ಲ, ಮೋದಿ ಕಿ ಫ್ರೆಂಡ್ ಯಾರಿದ್ದಾರೆ, ಮಿಸ್ಟರ್ ಗಡ್ಕರಿ ಅಂಡ್ ಸನ್ಸ್, ಇವರ ಒಂದು ಕಂಪನಿ ಈ ಒಂದು ಎಥನಾಲನ್ನು ಸಪ್ಲೈ ಮಾಡ್ತಕ್ಕಂಥದ್ದು. ಮತ್ತು ವೈಫಲ್ಯ ಎಲ್ಲಪ್ಪ ಇದೆ ಅನ್ನೋದನ್ನು ನೋಡೋದಾದರೆ, ಕಚ್ಚಾ ತೈಲ ಅಗ್ಗವಿದ್ರೂ ಕೂಡ, ಕಡಿಮೆ ಬೆಲೆಯಲ್ಲಿ ಸಿಗ್ತಿದ್ರೂ ಕೂಡ ಕೇಂದ್ರ ಸರ್ಕಾರ ಅನ್ನುವಂಥದ್ದು ಪೆಟ್ರೋಲ್ ಮೇಲೆ ವಿಪರೀತವಾದಂತಹ ಸೆಸ್ಸನ್ನು ಮತ್ತು ಅಬಕಾರಿ ಸುಂಕವನ್ನು ವಿಧಿಸಿ ಲೂಟಿ ಮಾಡ್ತಾ ಬಂದಿದ್ದಾರೆ. ಇದು ಹಣದುಬ್ಬರಕ್ಕೆ ಕಾರಣವಾಗಿ ಈ ಒಂದು ರೂಪಾಯಿ ಮೌಲ್ಯ ಏನಿದೆ ಇದು ಕುಸಿಯೋದಕ್ಕೆ ಪರೋಕ್ಷವಾಗಿ ಕಾರಣವಾಗಿದೆ ಅಂತಲೇ ಅರ್ಥ ಮಾಡ್ಕೋಬೇಕಾಗತ್ತೆ. ಇಷ್ಟಿದ್ದೂ ಕೂಡ ರಾಜ್ಯದಲ್ಲಿರುವಂಥ BJPಗರು ಬೆಲೆ ಏರಿಕೆ ಅಂತ ಹೇಳಿ ಇಲ್ಲಿನ ಸರ್ಕಾರಗಳ ಮೇಲೆ ಪ್ರೊಟೆಸ್ಟ್ ಮಾಡ್ತಾ ಬರ್ತಾರೆ. ಬರೀ ಕರ್ನಾಟಕದಲ್ಲಿ ಮಾತ್ರನೇ ಅಲ್ಲ, BJP ಎಲ್ಲೆಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತಿದೆಯೋ ಅಲ್ಲೆಲ್ಲವೂ ಸಹ ಇವರು ಬೆಲೆ ಏರಿಕೆ ಅಂಥೇಳಿ ಇದೇ ರೀತಿ ಪ್ರೊಟೆಸ್ಟ್ಗಳನ್ನು ಮಾಡ್ತಾ ಇದೇ ಕೆಲಸಗಳನ್ನು ಮಾಡುವಂಥದ್ದು ಇವರು.
ಮತ್ತು ಸೆಕೆಂಡ್ ಪಾಯಿಂಟನ್ನು ನೋಡೋದಾದರೆ ಸಾಲದ ಶೂಲ. ಈ ಒಂದು ನರೇಂದ್ರ ಮೋದಿಯವರು ಪ್ರಧಾನಿಯಾದಾಗ ಅಂದರೆ 2014ರ ಮೇಲೆ, 14ರಲ್ಲಿ ಅಂತ ತಿಳ್ಕೊಳ್ಳೋದಾದರೆ ಭಾರತದ ಒಟ್ಟು ಸಾಲ ಎಷ್ಟಪ್ಪ ಆಯಿತು ಅಂದರೆ 55 ಲಕ್ಷ ಕೋಟಿ ರೂಪಾಯಿಗಳಷ್ಟು ಇತ್ತು. ಬಟ್ ಅದು ಏನು ಈ ಒಂದು 67 ವರ್ಷಗಳಲ್ಲಿ ಮಾಡಿದಂತಹ ಸಾಲ, ಒಟ್ಟು ಸಾಲ ಅದು 55 ಲಕ್ಷ ಕೋಟಿ ರೂಪಾಯಿಗಳು. ಬಟ್ ಈಗ 2024-25ರಲ್ಲಿ ಭಾರತದ ಒಟ್ಟು ಸಾಲ ಎಷ್ಟಪ್ಪ ಇದೆ ಅಂದರೆ 170ರಿಂದ 180 ಲಕ್ಷ ಕೋಟಿ ರೂಪಾಯಿಗಳಷ್ಟು ಈ ಒಂದು ಸಾಲ ಇದೆ. ಅದನ್ನು ದಾಟಿ ಮುಂದಕ್ಕೆ ಹೋಗ್ತಾ ಇದೆ. ಕೇವಲ 10ರಿಂದ 11 ವರ್ಷಗಳು, 10-12 ವರ್ಷಗಳಲ್ಲಿ ಸಾಲವನ್ನು 3 ಪಟ್ಟು ಹೆಚ್ಚಿಗೆ ಮಾಡ್ತಾ ಬಂದಿದ್ದಾರೆ. ಈ ಒಂದು ಸಾಲದ ಮೇಲಿನ ಬಡ್ಡಿ ಏನಿದೆ, ಆ ಒಂದು ಬಡ್ಡಿ ದುಡ್ಡು ಏನಿದೆ, ಅದನ್ನು ಕಟ್ಟೋದಕ್ಕೆ ಬಜೆಟ್ನಲ್ಲಿ ದೊಡ್ಡ ಮಟ್ಟದ ಒಂದು ಖರ್ಚು ಆಗ್ತಾ ಹೋಗುತ್ತೆ. ದೇಶದ ಮೇಲೆ ಸಾಲದ ಹೊರೆ ಹೆಚ್ಚಾದಾಗ ಏನಾಗ್ತದೆ, ಆ ವಿದೇಶಿ ಹೂಡಿಕೆದಾರರಿಗೆ ನಮ್ಮ ಒಂದು ಕರೆನ್ಸಿ ಮೇಲೆ ನಂಬಿಕೆಯನ್ನು ಕಳ್ಕೊಳ್ತಾರೆ, ನಂಬಿಕೆ ಹೋಗುತ್ತೆ ಅವರಿಗೆ. ಇದ್ರ ಒಂದು ಪರಿಣಾಮ ಏನಾಗುತ್ತೆ, ರೂಪಾಯಿ ಏನಿದೆ, ನಮ್ಮ ಒಂದು ಇಂಡಿಯನ್ ರುಪಿ ವ್ಯಾಲ್ಯೂ ಏನಿದೆ ಅದು ಪತನವಾಗ್ತಾ ಹೋಗುತ್ತೆ. ಮತ್ತು ಮೋದಿಜಿ ಸರ್ಕಾರದ ಪ್ರಮುಖ ವೈಫಲ್ಯಗಳು ಮತ್ತು ಸುಳ್ಳುಗಳು ಏನಪ್ಪ ಅನ್ನೋದನ್ನು ಈ ಒಂದು ಚರ್ಚೆಯಲ್ಲಿ ಮಾತಾಡೋಣ. ಮೊದಲನೇ ಪಾಯಿಂಟ್, ಆಮದು ಮತ್ತು ರಫ್ತಿನ ಒಂದು ಅಸಮತೋಲನ ಏನಿದೆ ಅದು ಮೇಜರ್ ಆಗಿ ಫಸ್ಟ್ ಪಾಯಿಂಟ್ ಅಂತ ತಗೋಬೋದು ಈ ಒಂದು ವಿಚಾರದಲ್ಲಿ. ಮೇಕ್ ಇನ್ ಇಂಡಿಯಾ ಅನ್ನುವಂಥದ್ದು ಏನು ಮಾಡಿದ್ರು ಇವರು, ಅದೊಂದು ಅದ್ಭುತವಾಗಿರ್ತಕ್ಕಂಥ ಮಾರ್ಕೆಟಿಂಗ್ ಸ್ಲೋಗನ್ ಆಗಿ ಅಷ್ಟೇ ಉಳ್ಕೊಬಿಡ್ತದು. ವಾಸ್ತವದಲ್ಲಿ ನಾವು ಹಿಂದಿಗಿಂತಲೂ ಹೆಚ್ಚಾಗಿ ಈಗ ವಿದೇಶಿ ವಸ್ತುಗಳೇನಿದ್ದಾವೆ, ಆ ಒಂದು ಪ್ರಾಡಕ್ಟ್ಗಳೇನಿದ್ದಾವೆ ಅವುಗಳನ್ನು ಅವಲಂಬಿಸಿದ್ದೀವಿ. ಅವರು ಆ ಕಡೆಯಿಂದ ನಾವು ಏನೋ ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಚೀನಾ ಜೊತೆಗಿನ ವ್ಯಾಪಾರ ಏನಿದೆ ಆ ಒಂದು ವಿಚಾರದಲ್ಲಿ ನೋಡೋದಾದರೆ, ಗಡಿಯಲ್ಲಿ ಚೀನಾ ಅತಿಕ್ರಮಣ ಮಾಡ್ತಿದ್ರು ಕೂಡ 2024ರಲ್ಲಿ ಚೀನಾದಿಂದ ಇಂಡಿಯಾ ಅಂದರೆ ನಮ್ಮ ದೇಶ ಭಾರತ ದೇಶ ಆಮದು ಪ್ರಮಾಣ ಎಷ್ಟಪ್ಪ ಅಂದರೆ ಸುಮಾರು $100 ಬಿಲಿಯನ್ ಹೆಚ್ಚಾಗಿದೆ ಅಂತ ದಾಖಲೆ ಬರೆದಿದೆ. ಇದಕ್ಕಿಂತಲೂ ನಮಗೆ ಬೇರೆ ಉದಾಹರಣೆಗಳು ಏನು ಬೇಕು, ನೀವೇ ಒಂದು ಸ್ವಲ್ಪ ಯೋಚನೆ ಮಾಡಿ. ನಾವು ಹೆಚ್ಚು ಡಾಲರ್ ಕೊಟ್ಟು ವಸ್ತುಗಳನ್ನು ಖರೀದಿ ಮಾಡ್ತಿದ್ದೀವಿ ಏನು ಬೇರೆ ದೇಶಗಳಿಂದ, ಅಂದರೆ ರಫ್ತೇನಿದೆ, ಎಕ್ಸ್ಪೋರ್ಟ್ ಏನಿದೆ ಅದು ತೀರಾನೇ ಕುಂಠಿತವಾಗಿದೆ ಅಂತ ಅರ್ಥ ಮಾಡ್ಕೋಬೇಕು. ಇದರಿಂದ ಡಾಲರ್ ಬೇಡಿಕೆ ಏನಿದೆ ಅದು ಹೆಚ್ಚಾಗಿ ರೂಪಾಯಿ ಮೌಲ್ಯ ಏನಿದೆ ಅದು ಕುಸಿತಾ ಇದೆ. ಬಟ್ ಗೋಮಾಂಸದ ರಫ್ತಿನಲ್ಲಿ, ಗೋಮಾಂಸನ ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ನಾವೇ ನಂಬರ್ 1 ಅಥವಾ ನಂಬರ್ 2. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ ನೋಟು ಅಮಾನ್ಯೀಕರಣ ಏನು ಮತ್ತು GST ಅನ್ನುವಂಥದ್ದು, ಡಿಮಾನಿಟೈಸೇಷನ್ ಮತ್ತು GST. ಭಾರತದ ಅಸಂಘಟಿತ ವಲಯ ಮತ್ತು ಸಣ್ಣ ಕೈಗಾರಿಕೆಗಳು ಅಂದರೆ ಇದು ಒಂದು MSME ಅಂತ ಏನು ಕರಿತೀವಿ, ಅವುಗಳು ಭಾರತದ ರಫ್ತು ಏನಿತ್ತು, ಆ ಒಂದು ರಫ್ತು ಮಾಡುವಂಥ ಕೆಪಾಸಿಟಿ ಏನಿತ್ತು ಅದರ ಬೆನ್ನೆಲುಬಾಗಿ ನಿಂತಿತ್ತು ಇವು. 2016ರ ಮೇಲೆ ನೋಟು ಅಮಾನ್ಯೀಕರಣ ಏನು ಡಿಮಾನಿಟೈಸೇಷನ್ ಆಯಿತು ಮತ್ತು ಅವೈಜ್ಞಾನಿಕವಾಗಿ ಇವರು ಏನು GSTಯನ್ನು ಜಾರಿ ಮಾಡಿದ್ರು. ಇವೆರಡೂ ಸೇರಿ ಈ ಒಂದು ಸಣ್ಣ ಕೈಗಾರಿಕೆಗಳನ್ನು ಅಕ್ಷರಶಃ ಕೊಂದು ಬಿಸಾಕಿದ್ವು. ಇದರ ಒಂದು ಪರಿಣಾಮ ಏನಪ್ಪ ಆಯಿತು ಅಂದರೆ ಸ್ಥಳೀಯ ಉತ್ಪಾದನೆ ಏನಾಯಿತು ಅದು ಕಂಪ್ಲೀಟಾಗಿ ಕುಸಿತಾ ಬಂತು. ಆಮದು ಏನೋ ಏನು ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು ಏನಾಯಿತು ಅದು ಹೆಚ್ಚಾಗ್ತಾ ಬಂತು. ಇವೆರಡರ ಮಧ್ಯೆ ಏನಾಯಿತು, ಇಂಡಿಯನ್ ರುಪಿ ಅನ್ನುವಂಥದ್ದು ಕುಸಿಯೋದಕ್ಕೆ ಶುರುವಾಯಿತು. ಮತ್ತು ಮತ್ತೊಂದು ಪಾಯಿಂಟ್ ಏನಪ್ಪ ಅಂದರೆ ವಿದೇಶಿ ಹೂಡಿಕೆದಾರರ ಪಲಾಯನ ಅಂತಲೇ ಹೇಳ್ಬೋದು. ಏನು ನಮಗೆ ಕಳೆದ ಕೆಲವು ವರ್ಷಗಳಲ್ಲಿ ನೋಡೋದಾದರೆ ವಿದೇಶಿ ಹೂಡಿಕೆದಾರರೇನಿದ್ರು ಅವರು ಭಾರತದ ಷೇರು ಮಾರುಕಟ್ಟೆಯಿಂದ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಅವರು ಹಿಂದಕ್ಕೆ ತಗೊಂಡಿದ್ದಾರೆ. ಅವರಿಗೆ ಭಾರತದ ಏನು ತಿರುಚಿರ್ತಕ್ಕಂಥ ಅಂಕಿಅಂಶಗಳೇನಿದ್ದಾವೆ ಅಂತಂದರೆ ಈ ಮ್ಯಾನಿಪುಲೇಟೆಡ್ ಡೇಟಾ ಅನ್ನುವಂಥದ್ದು ಅವುಗಳ ಮೇಲೆ ಕಂಪ್ಲೀಟಾಗಿ ಅವರಿಗೆ ನಂಬಿಕೆ ಹೋಗ್ತಾ ಇದೆ, ಆಲ್ಮೋಸ್ಟ್ ಹೋಗಿದೆ. ಯಾವಾಗ ವಿದೇಶಿ ಬಂಡವಾಳ ಹೊರಗಡೆನೇ ಹೋಗುತ್ತೋ, ಬರದೆ ನಮ್ಮ ಇಂಡಿಯಾ ಒಳಗಡೆ, ಆಗ ರೂಪಾಯಿ ಮೌಲ್ಯ ಅನ್ನುವಂಥದ್ದು ಕುಸಿಯುವಂಥದ್ದೇನಿದೆ ಅದು ಅನಿವಾರ್ಯವಾಗಿ ಕುಸಿತಾ ಬರುತ್ತೆ. ಈಗ ಇನ್ನೊಂದು ವಿಚಾರವನ್ನು ಇಲ್ಲೇ ಚರ್ಚೆ ಮಾಡೋದಾದರೆ, ಡಾಲರ್ ಎದುರು ರೂಪಾಯಿ ಮೌಲ್ಯ ಏನಾದರೂ 90ಯನ್ನು ದಾಟಿದರೆ ಏನಾಗ್ಬೋದು? ಈಗಾಗಲೇ 90ಯನ್ನು ದಾಟಿದೆ, ಇನ್ನೂ ದಾಟ್ತಾನೆ ಹೋದರೆ ಏನಾಗುತ್ತೆ ಅನ್ನುವಂಥದ್ದು. ಇದು ಜಸ್ಟ್ ತಮಾಷೆ ಮಾಡುವಂಥದ್ದು ಅಥವಾ ಹೀಗೆ ಚಾನಲ್ನಲ್ಲಿ ಡಿಬೇಟ್ ಮಾಡುವಂಥ ವಿಷಯ ಅಲ್ವೇ ಅಲ್ಲ. ಪ್ರತಿಯೊಬ್ಬ ಭಾರತೀಯನ ಜೇಬಿಗೆ ಕತ್ತರಿ ಬೀಳುವಂತಹ ವಿಚಾರ. ಬೆಲೆ ಏರಿಕೆ ಸುನಾಮಿ ಅನ್ನೋದು ಶುರುವಾಗ್ತದೆ ಇಲ್ಲಿ. ಭಾರತ ಎನ್ನುವುದೇ, ಇಂಡಿಯಾ ಅನ್ನುವಂಥದ್ದು ತನ್ನ ಅಗತ್ಯವಾದಂಥ ಏನು 80% ತೈಲವನ್ನು ಆಮದು ಮಾಡ್ಕೊಳ್ತಾ ಇದೆ, ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಡಾಲರ್ ದುಬಾರಿ ಏನಾದರೂ ಆಯಿತು ಅಂದರೆ ಈ ಒಂದು ಆಮದು ಮಾಡ್ಕೊಳ್ತಕ್ಕಂಥ ಪ್ರಾಡಕ್ಟ್ ಏನಿದೆ, ತೈಲ ಏನಿದೆ ಅದು ದುಬಾರಿ ಆಗುತ್ತೆ. ತೈಲ ಏನಾದರೂ ದುಬಾರಿ ಆಯಿತು ಅಂದರೆ, ಈ ಒಂದು ಲಿಕ್ವಿಡ್ ಐಟಮ್ಸ್ ಏನಾದರೂ ದುಬಾರಿ ಆಯಿತು ಅಂದರೆ ತರಕಾರಿ ಜಾಸ್ತಿ ಆಗುತ್ತೆ, ಅದರ ರೇಟ್ ಜಾಸ್ತಿ ಆಗುತ್ತೆ, ಹಾಲಿನ ರೇಟ್ ಜಾಸ್ತಿ ಆಗುತ್ತೆ, ಬಸ್ ಚಾರ್ಜ್ ಎಲ್ಲವೂ ಸಹ ಕಂಪ್ಲೀಟಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರ ಜೊತೆಗೆ ವಿದ್ಯುತ್ ದರ ಏರಿಕೆ ಆಗುತ್ತೆ. ಈ ಕಲ್ಲಿದ್ದಲು ಆಮದು, ಆ ಕಲ್ಲಿದ್ದಲೂ ಸಹ ನಾವು ಆಮದು ಮಾಡ್ಕೊಳ್ತಕ್ಕಂಥದ್ದು, ಅದರ ರೇಟ್ ಜಾಸ್ತಿ ಆಗೋದ್ರಿಂದ ಕರೆಂಟ್ ಬಿಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಔಷಧಿಗಳ ಬೆಲೆ ಏನಿದೆ ಅದು ನಾವು ದಿನನಿತ್ಯ ನಾವು ಬಳಸುವಂಥದ್ದು. ಇವು ಏನು ನಮ್ಮ ಇಂಡಿಯನ್ ಫಾರ್ಮಾ ಕಂಪನಿಗಳೇನಿದ್ದಾವೆ ಅವು ಕಚ್ಚಾ ವಸ್ತುಗಳಿಗೆ ಚೀನಾವನ್ನು ಅವಲಂಬಿಸಿದ್ದಾವೆ ಆಲ್ಮೋಸ್ಟ್ ಬಹುತೇಕ. ಡಾಲರ್ ಏರಿಕೆ ಏನಾದರೂ ಆಯಿತು ಅಂದರೆ ಈ ಒಂದು ಡಾಲರ್ ಏರಿಕೆಯಿಂದಾಗಿ ನಮ್ಮ ಜೀವರಕ್ಷಕ ಔಷಧಿಗಳಂತ ಏನು ಕರಿತೀವಿ ನಾವು, ನಮಗೆ ಬೇಕಾಗಿರ್ತಕ್ಕಂಥ ಔಷಧಿಗಳ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಜೊತೆಗೆ ಶಿಕ್ಷಣದ ಬಗ್ಗೆ ಮಾತನಾಡೋದಾದರೆ ವಿದೇಶದಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳ ಫೀಸು ಒಂದೇ ರಾತ್ರಿಯಲ್ಲಿ ಲಕ್ಷಾಂತರ ರೂಪಾಯಿ ಹೆಚ್ಚಾಗುತ್ತೆ. ಇವೆಲ್ಲವೂ ಸಹ ಈ ಒಂದು ಡಾಲರ್ ಏನಿದೆ ನಮ್ಮ ಇಂಡಿಯನ್ ರುಪಿ ಮುಂದೆ ಏರ್ತಾ ಇದ್ದಾಗೆ ಎಲ್ಲವೂ ಸಹ ಏರ್ತಾ ಹೋಗುತ್ತೆ. ಮತ್ತು ಕೊನೆಯದಾಗಿ ಮಾತನಾಡೋದಾದರೆ ಮೌನವೇಕೆ ವಿಶ್ವಗುರು ಅನ್ನುವಂಥದ್ದು. ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಮೌನವಾಗಿದ್ದರು, ಆದರೆ ಕೆಲಸವನ್ನು ತಮ್ಮ ಪಾಡಿಗೆ ತಾವು ಕೆಲಸವನ್ನು ಮಾಡ್ತಾ ಬರ್ತಾಯಿದ್ರು. ಅವರ ಒಂದು ಕೆಲಸಗಳೇನಿದ್ದಾವೆ ಆ ಕೆಲಸಗಳೇ ಮಾತನಾಡ್ತಾ ಇದ್ವು. ಇವತ್ತಿನ ಪ್ರಧಾನಿಗಳೇನಿದ್ದಾರೆ ಅವರು ಮಾತನಾಡ್ತಾನೆ ಇದ್ದಾರೆ, ಬಟ್ ಆರ್ಥಿಕತೆ ಅನ್ನುವಂಥದ್ದೇನಿದೆ ನಮ್ಮ ಇಂಡಿಯನ್ ಎಕಾನಮಿ ಕಾಪಾಡಿ ಕಾಪಾಡಿ ಅಂತ ಬಾಯಿ ಬಡ್ಕೊಳ್ತಾ ಇದೆ. ರೂಪಾಯಿ 90ಕ್ಕೆ ಬಂದು ಕುಸಿದಿದೆ ಅಂತಂದರೆ ಭಾರತೀಯನ ಶ್ರಮದ ಮೌಲ್ಯ ಏನಿದೆ ಜಾಗತಿಕವಾಗಿ ಕುಸಿತಿದೆ ಅಂತ ಅರ್ಥ. ಇದರಿಂದ ಏನು ಸರ್ಕಾರಕ್ಕೆ ಆರ್ಥಿಕತೆಯನ್ನು ಸುಧಾರಿಸುವಂಥ ಇಚ್ಛಾಶಕ್ತಿ ಇಲ್ಲ. ಕೇವಲ ಹಿಂದೂ ಮುಸ್ಲಿಂ ಪಾಕಿಸ್ತಾನ ಮಂದಿರ ಮಸೀದಿ ಅಂತ ಭಾವನಾತ್ಮಕ ವಿಷಯಗಳನ್ನು ಮುಂದೆ ಇಟ್ಕೊಂಡು ವಾಸ್ತವ ಏನಿದೆ ಆ ಒಂದು ವಿಚಾರವನ್ನು ಮರೆಮಾಚುವಂಥ ತಂತ್ರವನ್ನು ಅಷ್ಟೇ ಮಾಡಿಕೊಂಡು ಕಾಲ ಕಳೀತಾ ಇದ್ದಾರೆ ಇದೇ BJP ಜನ, ಇದೇ ಕೇಂದ್ರ ಸರ್ಕಾರ ಜನ. ಜನ 10,000 ಆಸೆಗೆ ಏನು ಓಟ್ ಹಾಕುವಂಥ ಪರಿಸ್ಥಿತಿಗೆ ಬಂದಿದೆ, ಓಟ್ ಹಾಕ್ತಾಯಿದ್ದಾರೆ. ಅವರ ಸಪೋರ್ಟ್ಗೆ ED, CBI, EC ಎಲ್ಲವೂ ಇರುವಾಗ ಭಾರತದ ರೂಪಾಯಿಯನ್ನು ಅಯೋಧ್ಯೆಯಲ್ಲಿರುವಂಥ ಶ್ರೀರಾಮಚಂದ್ರ ಬಂದರೂ ಕೂಡ ಕಾಪಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಂತ ಈಗಲಾದರೂ ಸಹ ನಾವು ಪ್ರಶ್ನೆ ಮಾಡದೆ ಹೋದರೆ ರೂಪಾಯಿ ಅನ್ನುವಂಥದ್ದು ಏನು ಡಾಲರ್ ಅನ್ನುವಂಥದ್ದು 100 ರೂಪಾಯಿಗಳನ್ನು ದಾಟಿದಾಗ ಪ್ರಶ್ನೆ ಮಾಡೋದಕ್ಕೆ ನಮ್ಮಲ್ಲಿ ಶಕ್ತಿ ಕೂಡ ಉಳಿದಿರೋದಿಲ್ಲ. ಅಷ್ಟರೊಳಗಡೆ ಇವರೆಲ್ಲವೂ ಸಹ ಎಲ್ಲವನ್ನು ವೆಂಕಟರಮಣ ಸ್ವಾಮಿ ಪಾದಾಳ ಗೋವಿಂದ ಅಂಥೇಳಿ ಎಲ್ಲವನ್ನು ಪಾದಕ್ಕಾಕಿ ವೆಂಕಟರಮಣ ಸ್ವಾಮಿ ಪಾದಕ್ಕೆ ನಮ್ಮ ದೇಶವನ್ನು ನಾಶ ಮಾಡಿ ಹೋಗ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.